ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ತಾಂಡವ್ ಬೇರೆ ಆಫೀಸ್ಗೆ ಇಂಟರ್ವ್ಯೂ ಕೊಡಲು ಹೋದಾಗ ಬಾಸ್ ಆತನಿಗೆ ಬನ್ನಿ ನನ್ನ ಜೊತೆಗೆ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್ ಎಲ್ಲಿಗೆ ಅಂತ ಕೇಳ್ತಾನೆ. ಅದಕ್ಕೆ ಆತನು ಬನ್ನಿ ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ತಾಂಡವ್ನನ್ನು ಕರೆದುಕೊಂಡು ಮೀಟಿಂಗ್ ಚೇಂಬರ್ಗೆ ಮೀಟಿಂಗ್ ಚೇಂಬರ್ಗೆ ಕರೆದುಕೊಂಡು ಹೋಗ್ತಾನೆ. ಆಗ ತಾಂಡವ್ ನನಗೆ ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಬಾಸ್ ಹೇಳ್ತೀನಿ ಅಂತ ಹೇಳಿ ಅಲ್ಲಿದ್ದವ್ರಿಗೆಲ್ಲರಿಗೂ ನೋಡಿ, ಇವರನ್ನು ಎಲ್ಲಾದರೂ ನೋಡಿದ್ದೀರಾ, ಇವ್ರು ಯಾರು, ಎಲ್ಲಿ ಏನು ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಗೊತ್ತಾ ಅಂತ ಕೇಳ್ತಾರೆ. ಅದಕ್ಕೆಲ್ಲ ಅವರೆಲ್ಲ ತಮ್ಮಲ್ಲೇ ಮಾತಾಡಿಕೊಂಡು ಆಗ ಬಾಸ್ ಯಾರಿಗೂ ಗೊತ್ತಿಲ್ವಾ, ಗೊತ್ತಿದ್ರೆ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರೂ ಸುಮ್ಮನೆ ಕೂತ್ಕೋತಾರೆ. ಆಗ ಬಾಸ್ ತಾಂಡವ್ಗೆ ನೋಡಿ ನೀವು ಯಾರು ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್ ಸರ್ ಏನು ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಬಾಸ್ ನೀವು ಯಾರು, ನಿಮ್ಮ ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಸರಿಯಾಗಿ ನಿಮ್ಮ ವ್ಯಾಲ್ಯೂನ, ಒಳಗಡೆ ಕೂತ್ಕೊಂಡು ಆ ರೇಂಜ್ನಲ್ಲಿ ಮಾತಾಡ್ತಿದ್ದೀರಲ್ಲ, ಇಷ್ಟು ಮಾಡಿದ್ದೀನಿ ಇಷ್ಟು ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ನೋಡಿ ಯಾರಿಗಾದರೂ ಗೊತ್ತಾ ನೀವು ಯಾ ನೀವು ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಸರ್ ಇವ್ರು ಯಾರಿಗೂ ಗೊತ್ತಿಲ್ಲ ಅಂತ ನಾನೇನು ಮಾಡೋಕ್ಕಾಗುತ್ತೆ ಅಂತ ಕೇಳ್ತಾನೆ. ಅದಕ್ಕೆ ಬಾ ಎಲ್ಲರಿಗೂ ಗೊತ್ತಾಗೋ ಹಾಗೆ ಸಾಧನೆ ಮಾಡಬೇಕು ಅಂದರೆ ಇಲ್ಲಿ ತನಕ ನೀವೇನು ಮಾಡಿಲ್ಲ ತಾಂಡವ್, ಏನೋ ನಾಲ್ಕು ಟೀಮ್ ಪ್ರಾಜೆಕ್ಟ್ ಮಾಡಿದ ತ ಹ್ಯಾಂಡಲ್ ಮಾಡಿದ ತಕ್ಷಣ ಅದೇನೋ ದೊಡ್ಡ ಸಾಧನೆ ಅಂತ ಅನ್ಕೋಬೇಡಿ, ನಿಮ್ಮ ಲೆವೆಲ್ಗೆ ಇದು ಎವರೇಜ್ ಕಂಪ್ನಿನೇ, ನಾನು ಹೈಕ್ ಮಾಡಲಿಲ್ಲ ಅಂದರೆ ಆಫರ್ನ ರಿಜೆಕ್ಟ್ ಮಾಡ್ತೀರಾ, ನೀವೇನ್ರಿ ರಿಜೆಕ್ಟ್ ಮಾಡೋದು, ನಾನೇ ನಿಮ್ಮನ್ನು ರಿಜೆಕ್ಟ್ ಮಾಡ್ತೀನಿ, ಗೆಟ್ ಔಟ್ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದವರೆಲ್ಲ ನಗ್ತಾರೆ. ಆಗ ತಾಂಡವ್ ನೀವು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ, ನನ್ನಂಥ ಎಂಪ್ಲಾಯಿನ ನೀವು ಕಳ್ಕೊಂಡ್ರೆ ಆಮೇಲೆ ಎಂತ ಅಂತ ಅನ್ನೋಷ್ಟರಲ್ಲಿ ಬಾಸ್ ಏನ್ರಿ ಆಮೇಲೆ ಆಮೇಲೆ ಏನೂ ಆಗೋದಿಲ್ಲ, ನಾನು ಯಾರೋ ಒಬ್ಬನ ನಂಬ್ಕೊಂಡು ಕಂಪ್ನಿ ಕಟ್ಟಿಲ್ಲ, ಇಷ್ಟು ಜನ ಎಂಪ್ಲಾಯೀಸ್ನ ಸೇರಿ ಕಂಪ್ನಿನ ಕಟ್ಟಿರೋದು, ಇವರೇ ನನಗೆ ಇಂಪಾರ್ಟೆಂಟು, ನೀವು ಈ ಕಂಪ್ನಿಯಲ್ಲಿ ಜಾಯಿನ್ ಆದರೆ ಮುಂದೆ ಏನೂ ಆಗೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನಿಮ್ಮಂಥವ್ರಿಗೆ ನಮ್ಮ ಕಂಪ್ನಿಯಲ್ಲಿ ಜಾಗ ಇಲ್ಲ, ತಗೊಳ್ಳಿ ಅಂತ ಹೇಳಿ ಫೈಲ್ನ ತಾಂಡವ್ನ ಕೈಗೆ ಕೊಟ್ಟು ಗೆಟೌಟ್ ಅಂತ ಹೇಳ್ತಾರೆ. ಆಗ ತಾಂಡವ್ ಅವಮಾನದಿಂದ ಅಲ್ಲಿಂದ ಹೊರಗಡೆ ಹೋಗಿ ಇವರಿಗೆಲ್ಲ ನನ್ನ ವ್ಯಾಲ್ಯೂ ಏನಂತ ಗೊತ್ತಿಲ್ಲ ಅನಿಸುತ್ತೆ, ಏನು ಈ ಜಗತ್ತಿನಲ್ಲಿ ಇದೊಂದೇ ಕಂಪ್ನಿನಾ ಅಂತ ಹೇಳಿ ಅಲ್ಲಿಂದ ಹೊರಡುವಷ್ಟರಲ್ಲಿ ಸ ತಾಂಡವ್ಗೆ ಶ್ರೇಷ್ಠನಿಂದ ಕಾಲ್ ಬರುತ್ತೆ. ಫೋನಲ್ಲಿ ಶ್ರೇಷ್ಠ ತಾಂಡವ್ಗೆ ಹೋಗಿದ್ದ ಕೆಲಸ ಏನಾಯಿತು, ಸಕ್ಸಸ್ಸಾ ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್ ಇಲ್ಲ ಶ್ರೇಷ್ಠ, ಇಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಕೊಬ್ಬು ಜಾಸ್ತಿ, ತಲೆ ಇಲ್ಲದೆ ಇರೋ ಥರ ಮಾತಾಡ್ತಾನೆ, ಏನು ಜಗತ್ತಿನಲ್ಲಿ ಒಂದೊಂದೇ ಕಂಪ್ನಿ ಇರೋ ಥರ ಮಾತಾಡ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಯಾಕೆ ತಾಂಡವ್ ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್ ನಾನು ಬಾಯಿಗೆ ಬಂದಂಗೆಲ್ಲ ಏನೇನೋ ಮಾತಾಡ್ತಾನೆ, ಇಡಿಯಟ್ ಅಲ್ಲ, ನಾನು ಹೈಕ್ ಹೇಳಿದ್ರೆ ಇಲ್ಲ ಕೊಡೋಕ್ಕಾಗಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಪ್ರೀವಿಯಸ್ ಕಂಪ್ನಿಯಲ್ಲಿ ಅಷ್ಟೆಲ್ಲ ದೊಡ್ಡ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಿದ್ದೀನಿ, ನಿಮಗೂ ಲಾಭ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ನನಗೆ ಅವಮಾನ ಮಾಡಿ ಕಳಿಸ್ದ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಪ್ಲೀಸ್ ತಾಂಡವ್, ಮೊದಲು ನಿನ್ನ ಕೋಪನ ಕಡಿಮೆ ಮಾಡ್ಕೋ, ನೀನು ಇದೇ ರೀತಿ ಕೂಗಾಡ್ತಾ ಇದ್ದರೆ ನಿನ್ನ ಇಮೇಜ್ ಡ್ಯಾಮೇಜ್ ಆಗುತ್ತೆ ಕಣೋ, ಪ್ಲೀಸ್ ಅರ್ಥ ಮಾಡ್ಕೋ, ಕೆಲಸ ಬೇಕಾಗಿರೋದು ನಮಗೆ, ನಾವೇ ಅಲಕ್ಷ್ಯ ತೋರಿಸಿದ್ರೆ ನಮಗೆ ನಷ್ಟ ಆಗುತ್ತೆ ಕಣೋ ಅಂತ ಮೊದಲು ನಾನೇ ಸುಪೀರಿಯರ್ ಅನ್ನೋ ಥರ ಅನ್ನೋದನ್ನು ಬಿಡು ಅಂತ ತಾಂಡವ್ಗೆ ಹೇಳ್ತಾಳೆ. ಅದಕ್ಕೆ ತಾಂಡವ್ ಏನು ಹೇಳ್ತಾ ಇದ್ದೀಯ ಶ್ರೇಷ್ಠ, ನಾನೊಬ್ಬ ಒಳ್ಳೆ ವರ್ಕರ್ ಅಂತ ಹೇಳೋದು ತಪ್ಪಾ, ತಪ್ಪು ಮಾಡಿರೋದು ಅವನು, ನೀನು ನೋಡಿದ್ರೆ ನನಗೆ ಬುದ್ಧಿ ಹೇಳ್ತೀಯಲ್ಲ, ಏನು ಇವನ ಕಂಪ್ನಿ ಒಂದೇನಾ ಅಂದರೆ ಇನ್ನೂ ಸಾವಿರ ಕಂಪ್ನಿ ಸಿಗುತ್ತೆ, ನಾನು ಇನ್ನೊಂದು ಕಂಪ್ನಿಗೆ ಫೋನ್ ಮಾಡಿದ್ದು ಆಯಿತು, ಅವರು ಇಂಟರ್ವ್ಯೂಗೆ ಕರೆದಿದ್ದು ಆಯಿತು, ನಾನು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಆಯಿತಾ ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಮಾಡಿ ನನಗೆ ಬುದ್ಧಿ ಹೇಳಕ್ಕೆ ಬರ್ತಾಳೆ ಇಡಿಯೇಟ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಭಾಗ್ಯ ಮನೆಯವರೆಲ್ಲರನ್ನೂ ಕರ್ಕೊಂಡು ರೆಸ್ಟೋರೆಂಟ್ಗೆ ಬರ್ ಬರ್ತಾಳೆ. ಆಗ ತನ್ವಿ ಏನು ಆರ್ಡ್ರ್ ಮಾಡಬೇಕು ಅಂತ ನೋಡ್ತಿರ್ತಾಳೆ. ಅದಕ್ಕೆ ಕುಸುಮ, ನಿನಗೆ ಗೊತ್ತಾಗಲ್ಲ ಕೊಡು, ನಾ ಆರ್ಡ್ರ್ ಮಾಡ್ತೀನಿ ಅಂತ ಆ ತಿಂಡಿಯ ಲಿಸ್ಟನ್ನು ಅವಳಿಂದ ಕೈಯಿಂದ ಇಸ್ಕೊತಾಳೆ. ಅದಕ್ಕೆ ತನ್ವಿಗೆ ಬೇಜಾರಾಗುತ್ತೆ. ಆಗ ಭಾಗ್ಯ ಸುಮ್ಮನೆ ಅಂತ ಕಣ್ಸನ್ನೆ ಮಾಡಿ ಸಮಾಧಾನ ಮಾಡ್ತಾಳೆ. ಆಗ ಕುಸುಮ ಈ ತಿಂಡಿಗಳ ಹೆಸರನ್ನು ಓದಲು ಬರುವುದಿಲ್ಲ, ಅದಕ್ಕೆ ಎಲ್ಲನೂ ಎಲ್ಲರೂ ನಗುತ್ತಾರೆ. ಆಗ ಕುಸುಮ ಒಂದು ತಿಂಡಿ ಸೆಲೆಕ್ಟ್ ಮಾಡಿ ಪೂಜಾ ಅದಕ್ಕೆ ರೇಟ್ ಎಷ್ಟು ನೋಡು ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಇದಕ್ಕೆ ಅಂದ ಇದಕ್ಕೆ ನಾಲ್ಕುನೂರು ಅಂತ ಹೇಳ್ತಾಳೆ. ಆಗ ಕುಸುಮ, ಏ ಅಷ್ಟೆಲ್ಲ ಬೇಡ, ಐವತ್ತು ರೂಪಾಯಿ ಒಳಗೆ ಏನಾದರೂ ಇದ್ದರೆ ಆರ್ಡ್ರ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ, ಕುಸುಮ ಆ ರೇಟಿಗೆ ಇಲ್ಲಿ ಏನೂ ಸಿಗೋದಿಲ್ಲ ಅಂತ ಹೇಳ್ತಾಳೆ ಹೇಳ್ತಾನೆ. ಅದಕ್ಕೆ ಕುಸುಮ ಬೇರೆ ಹೋಟೆಲ್ಗೆ ಹೋಗೋಣ ಅಂತ ನಡೀರಿ ಅಂತ ಹೇಳ್ತಾಳೆ. ತನ್ವಿ, ಅಮ್ಮ ನೋಡಮ್ಮ ಅಜ್ಜಿ ಹೇಗೆ ಮಾತಾಡ್ತಿದ್ದಾರೆ, ನಿನಗೆ ಗೊತ್ತಿಲ್ವಾ ಇಲ್ಲೆಲ್ಲ ಜಾಸ್ತಿ ಅಂತ, ಇಲ್ಲಿ ಬಂದು ಹೀಗೆ ಹೇಳಿದರೆ ಹೇಗಮ್ಮ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ನೀ ಸುಮ್ಮನಿರು ನಾನು ಮಾತಾಡ್ತೀನಿ ಅಂತ ಹೇಳಿ, ಅತ್ತೆ ಇವತ್ತೊಂದಿನ ಅಲ್ವಾ, ಅವ್ರಿಗೆ ಏನು ಬೇಕೋ ಅದನ್ನು ತಗೊಳ್ಳಿ, ಇಲ್ಲ ಇಲ್ಲೆಲ್ಲ ಹಾಗೆ ಅಲ್ವಾ, ಸ್ವಲ್ಪ ರೇಟು ಜಾಸ್ತಿನೇ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಸ್ವಲ್ಪ ಜಾಸ್ತಿ ಅಂತ ಹೇಳ್ದಿ ಹೇಳ್ತೀಯಲ್ಲ ಭಾಗ್ಯ, ಇಲ್ಲಿ ಕೊಡೋ ದುಡ್ಡಿಗೆ ಊರಿಗೆ ಊಟ ಹಾಕ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ, ಕುಸುಮ ಯಾಕೆ ದುಡ್ಡು ದುಡ್ಡು ಅಂತ ಹೇಳ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಸುಂದ್ರಿ, ಸರಿಯಾಗಿ ಹೇಳಿದ್ರಿ ಧರ್ಮಣ್ಣ, ಕುಸುಮ ಅತ್ತಿಗೆ ನಾವೇನು ದಿನಾಲೂ ಅಷ್ಟು ಖರ್ಚು ಮಾಡ್ತೀವ, ಅಪರೂಪಕ್ಕೆ ಮಾಡ್ತೀವಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಸುಂದ್ರಿಗೆ, ನೀ ಸುಮ್ಮನೆ ಇರು, ಕುಳಿತುಕೊಳ್ಳಿಲ್ಲ ಅಂದರೆ ನಿನ್ನ ಕೈಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ ಅಂತ ಹೇಳ್ತಾಳೆ. ಆಗ ಕುಸುಮ ಒಪ್ಕೊಂಡು ತನ್ವಿಗೆ ತಿಂಡಿ ಆರ್ಡ್ರ್ ಮಾಡಲು ಹೇಳ್ತಾಳೆ. ಆಗ ತನ್ವಿ ತನಗೆ ಏನು ಬೇಕು ಏನು ಬೇಕೋ ತಿಂಡಿಯನ್ನು ಆರ್ಡ್ರ್ ಮಾಡ್ತಾಳೆ. ಆಗ ಸುನಂದ ಮತ್ತು ಕುಸುಮ ಇಬ್ಬರು ತನ್ವಿ ಇಂಗ್ಲೀಷ್ನಲ್ಲಿ ಆರ್ಡ್ರ್ ಮಾಡೋದನ್ನು ನೋಡಿ, ಮನೆಯಲ್ಲಿ ಇಂಗ್ಲೀಷ್ ಓದು ಅಂದರೆ ಓದ್ತಿರಲಿಲ್ಲ, ಈಗ ತಿನ್ನೋದು ಅಂದ ತಕ್ಷಣ ಎಷ್ಟು ಸಲೀಸಾಗಿ ಪಟ ಪಟ ಅಂತ ಇಂಗ್ಲೀಷ್ನಲ್ಲೇ ಆರ್ಡ್ರ್ ಮಾಡ್ತಿದೆಯಲ್ಲ ಅಂತ ಕೇಳ್ತಾರೆ. ಅದು ಮತ್ತು ಕುಸುಮ ವೇಟರ್ ಹತ್ತಿರ ಬಂತು ಮತ್ತು ಮ್ಯಾನೇಜರ್ ಹತ್ತಿರ ತಿಂಡಿಯ ಕುರಿತು ಮತ್ತು ಅವುಗಳ ರೇಟ್ನ ಕುರಿತು ಗಲಾಟೆ ಮಾಡ್ತಾಳೆ. ಆಗ ಮ್ಯಾನೇಜರ್, ತಿಂಡಿಯ ಲಿಸ್ಟ್ನಲ್ಲಿ ರೇಟ್ ಹಾಕಿರ್ತೀವಿ, ಅದನ್ನು ನೋಡಿಯೇ ನೀವು ಆರ್ಡ್ರ್ ಮಾಡಿರ್ತೀರಲ್ವ, ಅದು ನಿಮ್ಮದೇ ತಪ್ಪು, ನಿಮ್ಮಿಂದ ಬೇರೆ ಕಸ್ಟಮರ್ಗೆ ತೊಂದರೆ ಆಗುತ್ತೆ, ಬೇಕಾದರೆ ತಿನ್ನಿ, ಬೇಡವಾದರೆ ಎದ್ದು ಹೋಗ್ರಿ ಅಂತ ಹೇಳ್ತಾನೆ. ಆಗ ಧರ್ಮ ಕುಸುಮಾಗೆ, ನಾವು ರೇಟ್ ನೋಡಿಯೇ ಆರ್ಡ್ರ್ ಮಾಡಿದ್ವಿ ಮಾಡಿದ್ದು, ತಪ್ಪು ನಮ್ಮಲ್ಲೇ ಇಟ್ಕೊಂಡು ಅವರಿಗೆ ಮಾತಾಡೋದು ಸರಿನಾ ಅಂತ ಕೇಳಿ ಮ್ಯಾನೇಜರ್ಗೆ ಕ್ಷಮಿಸಿ ಅಂತ ಹೇಳ್ತಾನೆ. ಆಗ ಭಾಗ್ಯ ಕುಸುಮಾಗೆ, ಅತ್ತೆ ನಾನೊಂದು ಮಾತು ಹೇಳ್ತೀನಿ, ಬೇಜಾರಾಗಬೇಡಿ, ನಾವು ರೇಟ್ ನೋಡಿಯೇ ಆರ್ಡ್ರ್ ಮಾಡಿರ್ತೀವಿ, ಅದು ನಮ್ಮದೇ ತಪ್ಪು, ನಮ್ಮ ತಪ್ಪು ಇಟ್ಕೊಂಡು ಅವರಿಗೆ ಅಂದರೆ ಹೇಗೆ ಅಂತ ಹೇಳ್ತಾಳೆ. ಈಗ ಕಡೆ ತಾಂಡವ್ ಬೇರೆ ಕಂಪ್ನಿಗೆ ಬಂದು ಈಗ ಹಿಂದೆ ಆಗಿದ್ದೆಲ್ಲ ಮರಿಬೇಕು, ಈಗ ಎಲ್ಲ ಸರಿ ಹೋಗುತ್ತೆ, ಆರಾಮಾಗಿ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಮತ್ತು ಅವ್ರ ಮನೆಯವರು ಎಲ್ಲರೂ ಅದೇ ರೆಸ್ಟೋರೆಂಟು ರೆಸ್ಟೋರೆಂಟ್ ಒಳಗಡೆ ಬರ್ತಾನೆ. ಅಲ್ಲೇ ಕೂತ್ಕೊಂಡಿರೋದು ಬಾಸ್ನ ನೋಡಿ, ಬಾಸ್ ನೀವೇ ಇದು ಬಾಸ್ ಕೇಳ್ತಾರೆ, ನೀವೇನಾ ತಾಂಡವ್ ಅಂದರೆ ಅಂತ ಕೇಳ್ತಾರೆ. ಅದಕ್ಕೆ ಹೌದು ಅಂತ ಹೇಳಿ ಅಲ್ಲೇ ಕೂತ್ಕೋತಾನೆ. ಆಗ ಬಾಸ್ ಆಫೀಸ್ನಲ್ಲಿ ಬೇರೆ ಕೆಲಸ ನಡೀತಾ ಇತ್ತು, ಅಲ್ಲಿ ಡಿಸ್ಟರ್ಬೆನ್ಸ್ ಬೇಡ ಅಂತ ಹೇಳಿ ಇಲ್ಲಿ ಬರೋಕ್ಕೆ ಹೇಳಿದೆ ಅಂತ ಹೇಳ್ತಾನೆ. ಆಗ ತಾಂಡವ್ it's okay ಪರವಾಗಿಲ್ಲ ಅಂತ ಹೇಳಿ ತನ್ನ ಡೀಟೇಲ್ಸ್ ಇರೋ ಫೈಲನ್ನು ಅವನಿಗೆ ಕೊಡ್ತಾನೆ. ಆಗ ಫೈಲನ್ನು ನೋಡಿ, ಒಳ್ಳೆ ಕೆಲಸಗಾರ ಇದ್ದೀರಾ, ನಮ್ಮ ಕಂಪನಿಗೆ ಬೇಕಾದ ಎಲ್ಲ ಅರ್ಹತೆ ನಿಮ್ಮಲ್ಲಿದೆ, ಆದರೆ ನಿಮ್ಮ ಪ್ಯಾಕೇಜ್ ಇಶ್ಯೂ ಜಾಸ್ತಿ ಇದೆ ಅಂತ ಹೇಳ್ತಾನೆ. ಆಗ ತಾಂಡವ್, ಪ್ಯಾಕೇಜ್ ಜಾಸ್ತಿನಾ, ನನ್ನನ್ನು ಏನು ಅಂದ್ಕೊಂಡಿದ್ದೀರಾ, ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತಾರಲ್ಲ ಆ ಸಣ್ಣ ಸಣ್ಣ ಪೊಸಿಷನ್ನಲ್ಲಿ ಇದ್ದಾರಲ್ಲ, ನಂದು ಅವ್ರದ್ದು ಸೇಮ್ ಲೆವೆಲ್ ಅಂದ್ಕೊಂಡಿದ್ರಾ?
ನಂದು ತುಂಬ ಹೈ ಪೊಸಿಷನ್ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಬಾಸ್ ಹಾಗಾದರೆ ಹಿಂದಿನ ಕಂಪ್ನಿಯವರು ಯಾಕೆ ರಿಜೆಕ್ಟ್ ಮಾಡಿದರು ಅಂತ ಕೇಳ್ತಾರೆ. ಅದಕ್ಕೆ ತಾಂಡವ್ ಅವರಿಗೆ ನನ್ನ ವ್ಯಾಲ್ಯೂ ಗೊತ್ತಿಲ್ಲ, ಅದೇನೋ ಅಂತಾರಲ್ಲ ಕತ್ತೆಗೇನು ಕಸ್ತೂರಿ ವಾಸನೆ ಅಂತ ಹೇಳ್ತಾನೆ. ಆಗ ಬಾಸ್ ನಾಳೆ ನಮ್ಮ ಕಂಪ್ನಿ ಬಿಟ್ಟು ಹೋದ್ಮೇಲೂ ನಮ್ಮ ಕಂಪ್ನಿ ಬಗ್ಗೆನೂ ಹೀಗೆ ಹೇಳ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ತಾಂಡವ್ ಅದೆಲ್ಲ ಯಾಕೆ, ಇವಾಗ ನಾನು ಕೆಲಸಕ್ಕೆ ಅಂತ ಬಂದಿದ್ದೀನಿ, ಈಗ ಈ ಕೆಲಸದ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾನೆ. ಆಗ ಬಾಸ್ ನಿಮ್ಮ ಪ್ಯಾಕೇಜ್ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಪ್ಯಾಕೇಜ್ ಬಗ್ಗೆ ನಾನು ಯಾವುದೇ ಡಿಸ್ಕಷನ್ ಮಾಡೋದಿಲ್ಲ ಸರ್, ನಾನು ಹೇಳಿದ್ದೇ ಫೈನಲ್, ಅದರಲ್ಲಿ ನಾನು ಏನೂ ಹೆಚ್ಚು ಕಡಿಮೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಅದಾಗ ಬಾಸ್ ಸಾರಿ ತಾಂಡವ್ ಅಂತ ಹೇಳಿ ತಾಂಡವ್ನ ಫೈಲನ್ನು ಮರಳಿ ಕೊಡ್ತಾನೆ. ಆಗ ತಾಂಡವ್ ಏನು ಹೇಳ್ತಿದ್ದಾರೆ, ಸಾರಿ ಅಂದರೆ ಏನು ಅರ್ಥ ಅಂತ ಕೇಳ್ತಾನೆ. ಅದಕ್ಕೆ ಬಾಸ್ ಏನರ್ಥ ಅಂದರೆ ನಮ್ಮ ಕಂಪ್ನಿ ನೀವು ಬೇಡ ಅಂತ ಹೇಳ್ತಾ ಇದ್ದೀವಿ ಅಂತ ಹೇಳ್ತಾನೆ. ಅದು ತಾಂಡವ್ ಏನು ನೀವು ಕೇಳಿರೋ ಪ್ಯಾಕೇಜಲ್ಲಿ ನಾನು ನಾಲ್ಕು ಜನ ಎಂಪ್ಲಾಯೀಸ್ನ ಕೆಲಸಕ್ಕೆ ಸೇರಿಸ್ಕೋಬೋದು ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ಸರ್ ನನ್ನ ಪ್ಯಾಕೇಜಲ್ಲಿ ಏನು ಅಂತ ಅದರಲ್ಲಿ ಬರೆದಿದೆ, ನಾನೇ ಒಬ್ಬ ಮ್ಯಾನೇಜರ್, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಿಮಗೆ ಐಡಿಯಾ ಇರಲ್ವಾ, ಗೊತ್ತಿದ್ದು ಏನು ಸುಮ್ಮನೆ ಕರೆದಿದ್ರಿ ಮತ್ತೆ ಅಂತ ಹೇಳ್ತಾನೆ. ಆಗ ಬಾಸ್ ನೋಡಿ ತಾಂಡವ್, ನನಗೆ ದುಡ್ಡು ಒಂದೇ ಪ್ರಶ್ನೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇರೋದು ನಮ್ಮ ನಿಮ್ಮ ಆ್ಯಕ್ಟಿವ್ ಮತ್ತು ಇಂತಹ ದುರಹಂಕಾರ ಇರೋರನ್ನು ನಮ್ಮ ಕಂಪ್ನಿಯಲ್ಲಿ ಸೇರಿಸ್ಕೊಳ್ಳಲ್ಲ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ರೀ ಇದನ್ನೆಲ್ಲ ಇಂಟರ್ವ್ಯೂಗೆ ಕರೆಯೋಕ್ಕೆ ಮುಂಚೆ ಯೋಚನೆ ಮಾಡಬೇಕಿತ್ತು, ಇವಾಗ ಯೋಚನೆ ಮಾಡಿದ್ರೆ ನೋ ಯೂಸ್ ಅಲ್ಲ, ಕೆಲಸ ಕೊಡೋಕ್ಕೆ ಆಗಲ್ಲ ಅಂತಂದರೆ ಡೈರೆಕ್ಟಾಗಿ ಹೇಳಿ ಕೆಲಸ ಕೂಡ ಕೊಡೋಕ್ಕಾಗಲ್ಲ ಅಂತ, ಅದನ್ನು ಬಿಟ್ಟು ಇದೇನಿದು ಕಳ್ಳನಿಗೊಂದು ಪಿಳ್ಳೆ ನೆಪ ಅಂತ ಹೇಳ್ತಾರೆ ಹೇಳ್ತಾನೆ. ಆಗ ತನ್ವಿ ಅದೇ ರೆಸ್ಟೋರೆಂಟಲ್ಲಿ ತಾಂಡವ್ನ ಬಾಸ್ ಜೊತೆಗೆ ಮಾತಾಡೋದನ್ನು ನೋಡಿ ಅಮ್ಮ ಅಪ್ಪ ಅಂತ ಹೇಳ್ತಾಳೆ. ಆಗ ಎಲ್ಲರೂ ತಾಂಡವನ ಕಡೆ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.